ಅನ್ಕೋಬೋದು ಗೊರ್ರ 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 ಅಂತ ಸೌಂಡ್ ಬರ್ತಾ ಇರುತ್ತೆ. ಫ್ಯಾನ್ ಹಾಕೊಂಡಿದ್ವಿ, ಫ್ಯಾನ್ ಹಾಕ್ಲಿಲ್ಲ ಅಂದ್ರೆ
ಯಾಕಂದ್ರೆ ಫ್ಯಾನ್ ಇಲ್ಲ ಅಂತಂದ್ರೆ ಇರಕ್ ಆಗೋದು ಇಲ್ಲ. ಈ ಬೇಸಿಗೆ ಟೈಮಲ್ಲಂತೂ ಫ್ಯಾನ್ ನಮ್ಮ ಪಕ್ಕದಲ್ಲೇ ಇರಬೇಕು ಯಾವಾಗಲೂ.
ಸೊ ಹಾಗಾಗಿ
ಅದಕ್ಕೆ ನಾವು ಫ್ಯಾನ್ ಹಾಕೊಂಡಿದ್ವಿ ಅಷ್ಟೇ.
ಏನಕ್ಕೆ ಕವ್ಯ ಸೌಂಡು ಅದನ್ನ ಇದು ಮಾಡಬಾರ್ದಾ, ಅದೆಲ್ಲ ಆದಷ್ಟು ನೀವು ಕೆಲವಾದರೆ ಸಪೋರ್ಟ್ ಮಾಡಿ, ಹಾಗೆ ಸುಮ್ಮನೆ ಅದೆಲ್ಲ ಬಿಟ್ಟು ಮಾಡೋರಿಗೆಲ್ಲ ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡಿ.
ಕಮೆಂಟಲ್ಲೆಲ್ಲ ಹಾಕ್ಬಿಡಿ, ಸುಮ್ಮನೆ ಬಿಟ್ಬಿಡಿ. ಮಾಡೋರ್ಗೂ ತೊಂದರೆ ಕೊಡಕ್ಕೆ ತೊಂದರೆ ಕೊಡಕ್ಕೆ ಹೋಗ್ಬೇಡಿ ಅಷ್ಟೇ.
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ದೊರೆಯುತ್ತೆ. ನಾನಿವತ್ತು ಯಾವುದ್ರ ಬಗ್ಗೆ ವೀಡಿಯೋ ಮಾಡಬೇಕು ಅಂತ ಆಲ್ರೆಡಿ ನಿಮಗೆ ತಂಬಲ್ಲಿ ನೋಡಿರ್ತೀರ. ಹೌದು, ನನ್ನ ತಂಗಿದು ಮದುವೆಯಲ್ಲಿ ಏನೆಲ್ಲ ಗಿಫ್ಟ್ ಬಂದಿತ್ತು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾ ಇರೋದು. ಅಂದರೆ ಫ ತುಂಬ ಬೇಗ ಮಾಡ್ತಾಯಿದ್ದೀವಿ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ, ಯಾಕೆಂದರೆ ಗೊತ್ತು ತುಂಬ ಲೇಟಾಗೋಯಿತು. ಆಲ್ರೆಡಿ ಮದುವೆಯಾಗಿ ಒಂದು ಫಿಫ್ತ್ ಮಂತ್ ಕಂಪ್ಲೀಟ್ ಆಗಿದೆ ಇವಾಗ. ಏಕೆಂದರೆ ಇಬ್ಬರೂ ನಾನೂ ಬಂದಿರಲಿಲ್ಲ, ಅವಳು ಕೂಡ ಅವಳು ಬಂದರೆ ನಾನು ಬಂದಿರಲಿಲ್ಲ, ನಾನು ಬಂದಿದ್ದರೆ ಅವಳು ಬಂದಿರಲಿಲ್ಲ. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಆ ದಿನ ಅಂತೂ ಗಿಫ್ಟ್ ಓಪನ್ ಮಾಡೋ ದಿನ ನಾನಿದ್ದೆ, ಬಟ್ ಅವಳು ಇರಲಿಲ್ಲ, ಅದಕ್ಕೋಸ್ಕರ ಮಾಡಿರಲಿಲ್ಲ. ಬಟ್ ಇವಾಗ ರಮ್ಮು ಬಂದಿದ್ದಾಳಾ ಇಲ್ವಾ ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕರಿಯಣ್ವಾ ಗಿಫ್ಟ್ ಸಮೇತ ಬನ್ನಿ ರಮ್ಮು, ಕಮ್ ಕಮ್. ನೋಡಿ ತಗೊಂಡು ಬರ್ತಾ ಇದ್ದಾಳೆ. ಬನ್ನಿ, ಏನೇನಿದೆ, ಏನೇನು ಗಿಫ್ಟ್ಗಳು ಬಂದಿದೆ ಅಂತ. ಆ್ಯಕ್ಚುಲಿ ಫಸ್ಟು ಗಿಫ್ಟ್ ಬರ್ತಾ ಇರೋದು ಫ್ಯಾನ್ ಹಾಕ್ಕೊಂಡಿದ್ವಿ.
ಬಗ್ಗೆ
ಫ್ಯಾನ್ ಹಾಕಲಿಲ್ಲ ಅಂದರೆ
ಯಾಕಂದರೆ ಫ್ಯಾನ್ ಇಲ್ಲ ಅಂತಂದರೆ ಇರೋಕ್ಕಾಗೋದು ಇಲ್ಲ. ಈ ಬೇಸಿಗೆ ಟೈಮಲ್ಲಂತೂ ಫ್ಯಾನು ನಮ್ಮ ಪಕ್ಕದಲ್ಲೇ ಇರಬೇಕು ಯಾವಾಗಲೂ.
ಸೊ ಹಾಗಾಗಿ
ಅದಕ್ಕೆ ನಾವು ಫ್ಯಾನ್ ಹಾಕ್ಕೊಂಡಿದ್ವಿ ಅಷ್ಟೆ.
ಏನಕ್ಕೆ ಕವ್ಯ ಸೌಂಡು ಅದನ್ನ ಇದು ಮಾಡಬಾರ್ದು, ಅದೆಲ್ಲ ಮಾಡೋಕ್ಕೂ ಆಗಲ್ಲ.
ಕಮೆಂಟಲ್ಲೆಲ್ಲ ಹಾಕ್ಬಿಡಿ.
ಬನ್ನಿ ಇವಾಗ ಪಟ ಪಟ ಅಂತ ಯಾವ್ಯಾವ ಗಿಫ್ಟು ಯಾರ್ಯಾರು ಕೊಡಿಸಿದಾರೋ ನೋಡೋಣ.
ಮುಂಚಿತವಾಗಿ
ಕೆಲವೊಬ್ಬೊಬ್ರು ಸ್ಟಿಕ್ಕರ್ ಎಲ್ಲ ತೆಗೆದ್ಬಿಟ್ಟಿದ್ದೀವಿ,
ಇವರೆಲ್ಲ ಇವರೇ ತೆಗ್ದಿರೋದು, ಆಮೇಲೆ ನಮ್ಮ ಮಿತು ತೆಗ್ದಿರೋದು. ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ದೇನೆ ನನಗೆ ಯಾರ್ಯಾರು ಏನೇನು ಕೊಟ್ಟಿದ್ದೀರ ಅಂತ ಗೊತ್ತಿಲ್ಲ.
ಹಾಂ ತೆಗೆದ್ಬಿಟ್ಟಿದ್ದೀವಿ.
ಆದರೆ ಗಿಫ್ಟ್ ಯಾರ್ಯಾರು ನೆನಪಿದೆ ಸ್ವಲ್ಪ, ಅದನ್ನು
ಗೊತ್ತಿರೋರ್ದು ಕೆಲವೊಬ್ಬೊಬ್ರದ್ದು ನೇಮ್ ಬರ್ದಿರೋದು ಅಲ್ಲೇ ಅಂಟಿಸಿದ್ದೀವಿ, ಇನ್ನೊಬ್ರದ್ದು ಇಲ್ಲ, ಅದನ್ನು ನೀವೇ ತಿಳ್ಕೊಬಿಡಿ, ಓಕೆನಾ?
ನಿಮ್ಗೇನಾರು ಗೊತ್ತಿದ್ರೆ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ.
ಮೊದಲು ಬಂದು
ಕೃಷ್ಣ ರುಕ್ಮಿಣಿ, ಇದು ಯಾರು ಕೊಟ್ಟಿರೋದಂತ ನನಗೆ ಗೊತ್ತಿಲ್ಲ. ಯಾಕಂದರೆ ಗಿಫ್ಟ್ ಎಲ್ಲ ಓಪನ್ ಮಾಡಿರೋದು ಅಕ್ಕ ಮತ್ತು ನಮ್ಮ ವಿಜಿ ಮತ್ತು ನಮ್ಮ ಮಿತು. ಇದೊಂದು ಗಿಫ್ಟ್ ಕೊಟ್ಟವ್ರೆ.
ಸೆಕೆಂಡ್ ಬಂದು
ವಿಘ್ನ ವಿನಾಯಕ. ತುಂಬ ಇದು ಚೆನ್ನಾಗಿದೆ. ಅದೇನು ಗೊತ್ತಾ, ಸೋಕೇಸ್ ಇದ್ದರೆ ಇವಾಗ ಒಬ್ಬೊಬ್ಬರು ಮನೆ ಚಿಕ್ಕದಾಗೂ ಇರುತ್ತೆ. ಈ ಥರ ಕೊಟ್ಟಾಗ ಗಿಫ್ಟ್ಗಳು ಅವ್ರ ಮನೇಲಿ ಇಟ್ಕೊಳ್ಳೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ಏನು ಮಾಡಿ, ನೀವು ಅಮೌಂಟನ್ನು ಕೊಟ್ಟರೆ ಅದಕ್ಕಾರು ಅವ್ರಿಗೆ ಉಪಯೋಗ ಆಗುತ್ತೆ ಅಲ್ವಾ, ಅದನ್ನು ಸ್ವಲ್ಪ ಯೋಚನೆ ಮಾಡಿ. ಇದನ್ನು ಕೊಟ್ಟಿರೋದು ನಮ್ಮ ಕಂಪ್ನೀಲಿ ವರ್ಕ್ ಮಾಡ್ತಿದ್ದು ಒಬ್ಬರು ಮದನ್ ಅಣ್ಣ ಅಂತ. ಈ ಗಿಫ್ಟನ್ನು ಅವ್ರು ಕೊಟ್ಟಿದ್ದಾರೆ. Thanks ಅಣ್ಣ.
ಇದು ಏನು ಗೊತ್ತಾ?
ಇದು ಚೆನ್ನಾಗಿದೆ, ಪೆನ್ಸಿಲ್ ಆರ್ಟ್
ಇದು ಡ್ರಾಯಿಂಗ್ ಮಾಡಿರೋದು ಯಾರಂತಂದರೆ ನನ್ನ ಫ್ರೆಂಡು ಅವ್ರ ಅಣ್ಣ, ರಕ್ಷಿತಾ ಅಂತ ನನ್ನ ಬೆಸ್ಟ್ ಫ್ರೆಂಡು, ಅವ್ರ ಅಣ್ಣ ಡ್ರಾಯಿಂಗ್ ಮಾಡಿರೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನೋಡಿ. ನಿಮಗೂ ಯಾರಿಗಾರು ಈ ಥರ ಹಾರ್ಟ್ ಬೇಕು ಅಂದರೆ ಇವ್ರದ್ದು ನಂಬರ್ ಬೇಕಾದರೆ ನಾನು ನಿಮಗೆ ಕೊಡಿಸ್ತೀನಿ.
ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಂ
ನಂಬರ್ ಅಂತ ಟೈಪ್ ಮಾಡಿ, ಓಕೆನಾ?
ಮಾಡಿ ಅಷ್ಟೇ.
ಬೇಕು ಅಂದರೆ ನೋಡಿ, ನೀಟಾಗಿ ಮಾಡಿದ್ದಾರೆ. ಇದ್ರದ್ದು ಪಿಚ್ಚು ಒರಿಜಿನಲ್ ಪಿಚ್ಚು ಸೈಡಲ್ಲಿ ಹಾಕಿರ್ತೀನಿ ನೋಡಿ.
ನೋಡಿ ಬೇಕಾರೆ ಯಾ
ಎರಡರಲ್ಲೂ ಸೇಮು ರಮ್ಮು ಥರನೇ ಕಾಣಿಸ್ತಿದ್ದಾರೆ ಮತ್ತು ಮಂಜು ಅವರು ಅಷ್ಟೇ.
ಹ್ಞೂ ತುಂಬ ಚೆನ್ನಾಗಿ ಮಾಡ್ತಾರೆ, ಬೇರೆ ಥರನೂ ಮಾಡಿದ್ದಾರೆ. ಅವ್ರ ಇನ್ಸ್ಟಾಗ್ರಾಮ್ I ಡಿನೂ ಬೇಕಾದ್ರೆ ನಾನು ನಿಮಗೆ ಹಾಕ್ತೀನಿ. ಬೇಕಾದ್ರೆ ಅವ್ರ ಐ ಡಿಯಿಂದ ಈ ಥರ ಬೇಕು ಅಂದರೆ ನಿಮ್ಮ ಫ್ರೆಂಡ್ಸು ಇಲ್ಲ ನಿಮ್ಮ ಲವರ್ಸ್ಗೆ ಯಾರಿಗಾರು ಗಿಫ್ಟ್ ಮಾಡಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ನೆಕ್ಸ್ಟ್ ಇದು ಚೆನ್ನಾಗಿದೆ, ಎಂಗೇಜ್ಮೆಂಟ್ ಫೋಟೋ.
ಇದು ಎಂಗೇಜ್ಮೆಂಟ್ ಫೋಟೋ.
ಇದು
ಹೇಳ್ಬೇಕು ಅಂದರೆ ಈ ಫ್ರೆಂಡು ಮಾನಸ ಅಂತ, ಅವಳು ಅವಳ ಫೋನಿಂದ ಫೋಟೋ ಕಳಿಸ್ಕೊಂಡಿದ್ಲು ನನ್ನ ಹತ್ರ ಸುಮಾರು ಪಿಕ್ಕು.
ಈ ಥರ ಫೋಟೋ
ಅದರಲ್ಲಿ ಅವಳಿಗೆ ಈ ಫೋಟೋ ಇಷ್ಟ ಆಗಿದ್ರಿಂದ ಅವರ ಫ್ರೆ ಅವರು ಅವ್ರ ಹುಡ್ಗನೇ ಫೋಟೋ ಸ್ಟುಡಿಯೋ ಅಂಗಡಿ ಇಟ್ಕೊಂಡಿದ್ದಾರೆ, ಅವ್ರ ಹತ್ರನೇ ಈ ಫೋಟೋ ಮಾಡಿದ್ದು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಮನೆಯವ್ರಿಗೆ ಗೊತ್ತಾ
ಮಾ ಫೋಟೋ ಕಳಿಸಿರೋದ್ರಿಂದ ಯಾರಿಗಾರು ಈ ಥರ ಫೋಟೋ ಫ್ರೇಮ್ ಬೇಕಂದರೆ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ.
ನೋಡಿ, ಈ ಅಣ್ಣ ಮಾಡಿಕೊಟ್ಟಿರೋದು. ಅವ್ರದ್ದು ಇನ್ಸ್ಟಾ I D
ಅವ್ರದ್ದು I D ಕೂಡ ಇನ್ಸ್ಟಾಗ್ರಾಮಲ್ಲಿ ಇಲ್ಲಿದೆ ನೋಡಿ ಬೇಕಾದ್ರೆ. ತುಂಬ ಚೆನ್ನಾಗಿ ಫೋಟೋ, ನಿಮ್ಗೆ ಯಾವ್ದಾದ್ರು ಮದುವೆ ಕಾರ್ಯಕ್ರಮಕ್ಕೆ ಯಾರಾದ್ರು ಫೋಟೋ ಫೋಟೋ ಸ್ಟುಡಿಯೋದವ್ರ ನಂಬರ್ ಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಥರ ಫೋಟೋನೂ ಅವರು ತಗೊಡ್ತಾರೆ ನಿಮಗೆ. ಮತ್ತು ಫೋಟೋ ಫ್ರೇಮು ಕೂಡ.
thanks ಅಣ್ಣ.
Thank Manasa.
Next
ಇದು ಬಂದು ನಾವು ಇವಳು ಕೂಡ ರೇಣುಕ ಕೊಟ್ಟಿರೋದು. ಇದು ನಮ್ಮ ಮನೆಗೆ ಬಂದು ಕೊಟ್ಬಿಟ್ಟು ಹೋಗಿದ್ದು. ಅವಳು ಮದುವೆಗೆ ಬರೋಕ್ಕಾಗಲಿಲ್ಲ. ಇದು ಮತ್ತು ನನಗೆ ಒಂದು ಜೊತೆ ಬೆಳ್ಳಿ ಓಲೆನೂ ಕೊಡಿಸಿದ್ದಾಳೆ. ಅದು ನನ್ನ ಗಂಡನ ಮನೇಲಿ ಮಡಗಿದ್ದೀನಿ ನಾನು. ಬೇಕಾದ್ರೆ ನನ್ನ ಫೋನಲ್ಲಿದೆ, ಅದ್ರ ಪಿಕ್ನ ನಿಮಗೆ ನಾನು ತೋರಿಸ್ತೀನಿ. ತುಂಬ thanks Renuka, ಮನೆಗೆ ಬಂದು ನನಗೆ ಗಿಫ್ಟ್ ಕೊಟ್ಟು ನನ್ನ ಜೊತೆ ಮಾತಾಡಿ ಹೋಗಿದ್ದಕ್ಕೆ ತುಂಬ thanks.
Next ಟ್ಯಾನ್
ಇದನ್ನು ಕೊಟ್ಟಿದ್ದು ನಮ್ಮ ಅತ್ತೆ, ಅತ್ತೆ ಆಗಬೇಕು ಸುನಿಯತ್ತ ಅಂತ, ನಾ ಚಾಮರಾಜನಗರದವರು. ಭೂಮಿಕಾ ಮತ್ತು ಆಕಾಶು, ನಿಂಗರಾಜ್ ಮಾವ ಅವ್ರ ಫ್ಯಾಮಿಲಿ ಸಮೇತ ಸೇರಿಸಿ ಈ ಗಿಫ್ಟನ್ನು ನನಗೆ ಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು.
ನೋಡಿ, ಒಂದು ಹುಡುಗ ಹುಡುಗಿ ಥರ ಪಿಕ್ಕು ಫ್ರೇಮ್.
ಹಾಂ, ಮತ್ತು ಲೈನ್ಸು ಕೂಡ ಚೆನ್ನಾಗಿ ಬರೆದಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ. ಬೇಕಿದ್ರೆ ನಾವು ಇದಕ್ಕೆ ಬೇರೆ ಫೋಟೋನೂ ಹಾಕೋಬೋದು, ಈ ಫೋಟೋನ ಇಟ್ಕೋಬೋದು. ನಂಗೆ ಈ ಫೋಟೋನೇ ಇಷ್ಟ ಆಗೈತಲ್ಲ, ಅದಕ್ಕೆ ನಾನು ಇದನ್ನೇ ಇಟ್ಕೊಂಡಿದ್ದೀನಿ. ತುಂಬ thanks ಅತ್ತೆ ಮತ್ತು ಮಾವ, ಭೂಮಿಕಾ, ಆಕಾಶ್.
ನೆಕ್ಸ್ಟ್ ಇದ್ರದ್ದು ಇಲ್ಲೇ ನೇಮ್ ಐತೆ.
ಇದು ನನ್ನ ಬೆಸ್ಟ್ ಅಕ್ಕ. ಎಷ್ಟೋ ಸಲ ಪ್ರತಿಯೊಂದು ವಿಷಯಕ್ಕೂ ನಾನು ಕೆಲಸ ಮಾಡ್ತಿರ್ಬೇಕಾದ್ರೆ ಸಪೋರ್ಟ್ ಮಾಡ್ತಿದ್ರು. ನಾವು ಹೇಳ್ಕೋಬೇಕು, ಯಾಕಂದರೆ ಕಷ್ಟದಲ್ಲಾಗಿರೋರನ್ನ ನಾನು ಯಾವತ್ತೂ ಮರಿಬಾರ್ದಂತೆ. ಅವ್ರು ಏನೇ ಆಗಲಿ ಚಿಕ್ಕದು ಕೊಡಲಿ ತುಂಬಾ ಎಲ್ಪ್ ಮಾಡ್ತಿದ್ರು ಈ ಅಕ್ಕ ನನಗೆ, ಚೈತ್ರಕ್ಕ ಅಂತ. ನಾನು ಒಂದೊಂದು ಸಲ ಇಷ್ಟೊಂದು ಧೈರ್ಯವಾಗಿರಲಿಲ್ಲ, ಇವರು ಕೂಡ ನನ್ನ ಜೊತೆಗೆ ಇದ್ಕೊಂಡು ಧೈರ್ಯ ಧೈರ್ಯ ಹೇಳ್ಕೊಡ್ತಿದ್ರು. ಈ ಅಕ್ಕನ ನಾನು ಯಾವುದೇ ಕಾರಣಕ್ಕೂ ಮರೆಯಲ್ಲ. ಅವ್ರು ನನಗೆ ಈ ಗಿಫ್ಟನ್ನು ಕೊಟ್ಟಿರೋದು.
ಇದಂತೂ ನಂಗೆ ತುಂಬ ಇಷ್ಟ ಆಯಿತು.
ಫ್ಯಾಮಿಲಿ ಪಿಕ್ ಹಾಕೊಳ್ಳೋದು. ಇಲ್ಲೊಂದು ಪಿಚ್ಚು, ಇಲ್ಲೊಂದು ಪಿಚ್ಚು, ಇಲ್ಲೊಂದು ಪಿಚ್ಚು, ಫೋಟೋ ಫ್ರೇಮ್ ಇದು. ತುಂಬ ಯೂನಿಕ್ಕಾಗಿ ತುಂಬಾ ಚೆನ್ನಾಗಿದೆ. ಇದು ಬಂದು ಮರದ ಪೀಸಿಂದ ಮಾಡಿರೋದು. ತುಂಬಾ ಭಾರ ಕೂಡ ಇದೆ, ವೆಯ್ಟು.
ಈ ಥರ ಆದರೆ ಗಿಫ್ಟ್ ಕೊಟ್ಟರೆ ನೋಡಿ ತುಂಬ ಚೆನ್ನಾಗಿರುತ್ತೆ, ಮನೆಗೂ ಲ ಇದ್ರಂಗೆ ಕಾಣಿಸುತ್ತೆ. ಈ ಥರ ಕೊಟ್ಟರೆ ಚೆನ್ನಾಗಿರುತ್ತೆ ಇಲ್ಲ.
ವಾಲ್ ಥರ ಈ ಥರ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ
ಹಾಲಲ್ಲಿ ಅಥವಾ ರೂಮಲ್ಲಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಇದು ಚೈತ್ರಕ್ಕ ಕೊಟ್ಟಿರೋದು.
Thank you.
ತುಂಬ thanks ಅಕ್ಕ ಚೈತ್ರಕ್ಕ ಬಂದಿದ್ದಕ್ಕೆ. ಹಾಗೆ ಗಿಫ್ಟಿಗೂ.
ಮತ್ತು ಇದೊಂದು
ಇದು ನನ್ನ ಫ್ರೆಂಡು ರಾಧಿಕಾ ಕೊಟ್ಟಿದ್ದು. ಎಲ್ಲಿ ಕೊಟ್ಟಿದ್ದು ಅಂತಂದರೆ, ನಾವು ಗೋನಳ್ಳಿ ಜಾತ್ರೆಗೆ ಹೋಗಿದ್ವಿ ನಮ್ಮ ಅಕ್ಕ ನಾನುವೇ. ಅವಳು ಮದುವೆಗೆ ಬಂದಿರಲಿಲ್ಲ, ಅಲ್ಲಿ ಗಿಫ್ಟ್ ಕೊಡೋಕ್ಕಾಗಲಿಲ್ಲ. ಆಗ ಅವಳು ಅಲ್ಲೇ ನನಗೆ ಯಾ ಗಿಫ್ಟ್ ತಗೊಟ್ಲು, ನನಗೆ ಈ ಗಿಫ್ಟ್ ಕೊಟ್ಟು ಆಟನ ತಗೊಟ್ಟಿದ್ದಾಳೆ. Thanks.
ಇವಾಗಂತೂ ಇದು ನಂಗೆ ತುಂಬಾ ಇಷ್ಟ ಆಗಿದ್ದು. ಯಾಕೆಂದರೆ ಇಲ್ಲೆಲ್ಲ ನೋಡಿ ಒಂಥರ ಸ್ಟೋನ್ ವರ್ಕು, ಇಲ್ಲೂ ಇಲ್ಲೂ ಕಲ್ದು ಸ್ಟೋನ್ ಸ್ಟೋನ್ ಪುಟ್ ಪುಟಾಣಿ ಬರುತ್ತಲ್ಲ ಆ ಥರ ಗಾಜಿಂದು ತುಂಬಾ ಯೂನಿಕಾಗಿ ಚೆನ್ನಾಗಿದೆ. ಯಾರು ಕೊಟ್ಟಿದ್ದಾರೆ ಅಂತ ಸೀರಿಯಸ್ಲಿ ಗೊತ್ತಿಲ್ಲ.
ನನಗೂ ಯಾರು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ಈ ಗಿಫ್ಟು, ಆದರೆ ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ಈ ಗಿಫ್ಟು. Thanks. ಯಾರು ಕೊಟ್ಟಿದ್ದೀರಾ ಅಂತ ಗೊತ್ತಿದ್ದರೆ ಯು ನನ್ನ ಏನಾದ್ರು ಯೂಟ್ಯೂಬ್, ನಮ್ಮ ಅಕ್ಕನ ಯೂಟ್ಯೂಬ್ ನೋಡಿದ್ರೆ ನಮ್ಮ ಫ್ರೆಂಡ್ಸು ಯಾರು ಅಂತ ಕಮೆಂಟ್ ಮಾಡಿ, ಬೇಜಾರು ಮಾಡ್ಕೋಬೇಡಿ.
ನೆಕ್ಸ್ಟ್ ಇದು ನೋಡಿ ಡಬಲ್ ಥರ ಬರೋದು ಪಿಚ್ಚು. ಹಿಂಗೆ ನೋಡಿದ್ರೆ ಹಾಂ ಈ ಈ ತ ಇವಾಗ ನೋಡಿದ್ರೆ ಒಂಥರ ಈ ಕಡೆ ಇರ್ತಾರೆ ಕೃಷ್ಣ, ಈ ಕಡೆಯಿಂದ ನೋಡಿದ್ರೆ ಈ ಕಡೆ ಕೃಷ್ಣ.
ಶೈನಿಂಗ್ ಥರ, ಶೈನಿಂಗು. ಇದು ಕೊಟ್ಟಿರೋದು ಸ್ವಾಮಿ ಅಂತ ತಗಡೂರವರು. ಚೆನ್ನಾಗಿದೆ ಇದು ಒಂಥರ
ಒಂಥರ ಇದು ತ್ರೀ ಡಿ ಶೇಪಲ್ಲಿ ಇರೋದು.
ಒಂಥರ ಚೆನ್ನಾಗಿದೆ ನೋಡಿ. ಇದು ಕೃಷ್ಣ ರುಕ್ಮಿಣಿನೇ. ಇವಾಗ ಎಷ್ಟು ಗೊತ್ತಾ, ಮೂರು ಕೃಷ್ಣ ರುಕ್ಮಿಣಿ ಆಯ್ತು ಇವಾಗ.
ಮೂರ
ಹಾಂ, ಒಂದು ಈ ಹಾಂ ನೋಡ್ಕೊಳ್ಳಿ, ಇದು ನಮ್ಮೂರವರು ಸ್ವಾಮಿ ಅಂತ ನಮ್ಮ ಅಪ್ಪನ ಫ್ರೆಂಡು, ನಮಗೆ ಮಾವ ಆಗಬೇಕು ಅವರು.
ಲಾಸ್ಟಕ್ಕೆ ಎಣಿಕೆ ಮಾಡ್ತೀವಿ ನೋಡ್ಕೊಳ್ಳಿ. ಇದೊಂದು ಚೆನ್ನಾಗಿ
ಅವ್ರು ನಮಗೆ ಗಿಫ್ಟ್ ಕೊಟ್ಟಿರೋದು ಸ್ವಾಮಿ ತಗಡೂರವ್ರವರು, ನಮ್ಮೂರವರೇ.
ಅವ್ರು ಕೊಡ್ತಾರೆ. ನೆಕ್ಸ್ಟ್ ಇದೊಂದು ನೋಡಿ
ಇದು ನೋಡಿ ಕೃಷ್ಣ ರುಕ್ಮಿಣಿ. ಇದನ್ನು ಕೊಟ್ಟಿದ್ದು ಪವನಣ್ಣ ಅಂತ ನಾನು ಅನ್ಕೊಂಡಿದ್ದೀನಿ. ಒಟ್ಟಿಗೆ ಪವನಣ್ಣ ಅವ್ರು ಕೊಟ್ಟಿರೋದು. Thanks ಪವನಣ್ಣ.
ನೋಡಿ ಇನ್ನೂ ಇದೆ, ಇದು ತೆಗಿತೀನಿ. ಮಾನಸ ಇದೊಂದು
ಇದು ಕೃಷ್ಣ ರುಕ್ಮಿಣಿನೇ. ಇದನ್ನು ಕೊಟ್ಟಿದ್ದು ನಮ್ಮ ಕಂಪ್ನಿಲೇ ವರ್ಕ್ ಮಾಡ್ತಿದ್ರು ಒಬ್ಬರು ಸಿಸ್ಟರ್ ಅಂತ, ಮಾನಸ ಅಂತ, ಗೋನಳ್ಳಿ. ಮತ್ತು ಅವ್ರ ಹುಡ್ಗನೂ ಬಂದಿದ್ರು ನಮ್ಮ ಮದುವೆಗೆ. ಅವ್ರಿಗೂ ಕೂಡ ಎಂಗೇಜ್ಮೆಂಟ್ ಆಗಿದೆ. ಮದುವೆ ಅವ್ರದ್ದು ಕಾರ್ತಿಕ್ಗೆ ಅಂತ ಹೇಳಿದಾಳೆ ನನ್ನ ತಂಗಿ. ತುಂಬ thanks ಮಾನಸ ಬಂದಿದ್ದಕ್ಕೆ ಮದುವೆಗೆ ಮತ್ತು ಗಿಫ್ಟ್ ಕೊಟ್ಟಿದ್ದಕ್ಕೆ.
ನೆಕ್ಸ್ಟ್
ನೋಡಿ ಕೃಷ್ಣ ರುಕ್ಮಿಣಿ. ಇದು ಕೊಟ್ಟಿದ್ದು ಹೆಸ್ರು ಹಾಕಿಲ್ಲ, ವಿಶ್ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಬರ್ದವ್ರೆ. ಯಾಕೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ನನಗೆ.
ನೀವೇ ನೋಡ್ಬಿಟ್ಟು ಕಮೆಂಟ್ ಮಾಡಬೇಕು.
ನೋಡಿ ಇದು ಕೃಷ್ಣ ರುಕ್ಮಿಣಿನೇ ಕೊಟ್ಟವ್ರೆ. ಅದ್ರಲ್ಲೂ ಡಿಫ್ರೆಂಟ್ ಆಗಿರುತ್ತೆ ಕೃಷ್ಣ ರುಕ್ಮಿಣಿಲಿ ಕೊಟ್ಟಿರೋದ್ರಲ್ಲೇ.
ನನಗಿದು ಇದು ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ.
ನೋಡಿ ಸಖತ್ತಾಗಿದೆ ಮಾತ್ರ. ಇದಕ್ಕೆ ನೋಡಿ
ತೋರಿಸು ಮುಂದೆ ತೋರಿಸು.
ಈಗ ಇದು ಒಂದೊಂದು ಫ್ರೇಮ್ಗೂ ಮಿನಿಮಮ್ ಅಂದರೂ ಒಂದು ತ್ರೀ ಫಿಫ್ಟಿ
ಇದಕ್ಕೆ ಜಾಸ್ತಿ ಇರುತ್ತೆ ಇದಕ್ಕೆ, ಏಕೆಂದರೆ ಸ್ಟೋನ್ ಎಲ್ಲ ಹಾಕೋರಲ್ವಾ.
three fifty four fifty ಇದು ಇದು ಇವಾಗ ಈ ಥರ ಬಂದಿರೋದ್ರೆ ಆ ಥರದವಕ್ಕೇ ಟೂ ಹಂಡ್ರೆಡ್ ಮೇಲಿರುತ್ತೆ.
ಇದೊಂದು
ಇನ್ನು ಈ ಥರ ನಿಜವಾಗ್ಲೂ ಇದೆಲ್ಲ ಒಂದು ಫೋರ್ ಹಂಡ್ರೆಡ್ ಮೇಲೆ ಇರುತ್ತೆ.
ಹ್ಞೂ
ಅಮೌಂಟ್ ಹಾಕಿದ್ದಿದ್ರೆ ಇಲ್ಲ ಅಟ್ಲೀಸ್ಟ್ ಅವಳಿಗೊಂದು ಎಲ್ಪ್ ಆಗೋ ಥರ ಬೇರೆ ಏನಾದರೂ ಕೊಟ್ಟಿದ್ರು ಯೂಸ್ ಆಗ್ತಾಯಿತ್ತು. ನೋಡಿ ಇದೆಲ್ಲ ಚೆನ್ನಾಗಿದೆ.
ಇದನ್ನು ಕೊಟ್ಟಿರೋದು ನನ್ನ ಕಂಪ್ನಿಲಿ ವರ್ಕ್ ಮಾಡ್ತಿದ್ದ ಪ್ರಮೋದಣ್ಣ, ಶಶಾಂಕು ಅವರಿಬ್ಬರು ಸೊ ಸೇರಿಸಿ ಕೊಟ್ಟಿರೋ ಗಿಫ್ಟ್ ಅಂತ ಅನ್ಕೋತೀನಿ. ಕೃಷ್ಣ ರುಕ್ಮಿಣಿ ಅವರಿಬ್ಬರು ಕೊಟ್ಟಿರೋದು. Thanks ಇಬ್ರಿಗೂ.
ನೆಕ್ಸ್ಟ್ ನೋಡಿ, ಇದು ಸೇಮ್ ಅದೇ ಥರನೇ ಬಟ್ ಬೇರೆ ಥರ ಕೃಷ್ಣ ರುಕ್ಮಿಣಿ ಪೇಂಟಿಂಗ್.
ಇದು ಕೊಟ್ಟಿರೋದು ನನ್ನ ತಮ್ಮ ವಿಶು ತಮ್ಮ. ನೀವು ಕೇಳ್ಬೋದು ಇನ್ಸ್ಟಾಗ್ರಾಮಲ್ಲಿ ಒಬ್ಬೊಬ್ಬರು ಕೆಟ್ಟವರು ಪರಿಚಯ ಆಗ್ತಾರೆ, ಒಳ್ಳೆಯವರು ಪರಿಚಯ ಆಗ್ತಾರೆ ಅಂತ. ಇದು ನನ್ನ ತಮ್ಮ ಇನ್ಸ್ಟಾಗ್ರಾಮಲ್ಲಿ ನನಗೆ ಪರಿಚಯ ಹಾಕಿದ್ದು. ನಮ್ಮ ನನ್ನ ತಮ್ಮನ ಥರನೇ ಅವನುವೇ ನನ್ನ ಸ್ವಂತ ಅಕ್ಕನ ಥರ ನೋಡಿ ನನ್ನ ಬರ್ತಡೇಗೆಲ್ಲ ಬಂದು ಸರ್ಪ್ರೈಸ್ ಕೊಟ್ಟು ಸೀರೆ ಕೊಡಿಸಿ ಈ ಮದುವೆಗೂ ಬಂದು ಅಟೆಂಡ್ ಮಾಡಿ ನನಗೆ ಈ ಥರ ಫೋಟೋ ಫ್ರೇಮ್ ಕೊಟ್ಟಿದ್ದಾನೆ. ತುಂಬ ಚೆನ್ನಾಗಿ ಮಾತಾಡಿಸ್ತಾನೆ ಅವನು. ಎಲ್ಲರೂ ಎಲ್ಲರೂ ಕೆಟ್ಟವ್ರು ಇರಲ್ಲ, ಇದು ಎಲ್ಲ ಒಬ್ಬೊಬ್ಬರು ಒಳ್ಳೆಯವರು ಇರ್ತಾರೆ. ಅಂಥವ್ರಿಗೆ ನೀವು ಆದಷ್ಟು ಇದು ಮಾ ಒಳ್ಳೇದು ಮಾಡೋಕ್ಕೆ ಟ್ರೈ ಮಾಡಿ.
ನೆಕ್ಸ್ಟ್ ಇದು ಕೃಷ್ಣ ರುಕ್ಮಿಣಿ,
ಇದು ಕೃಷ್ಣ ರುಕ್ಮಿಣಿನೇ ನೋಡಿ. ಇದು ಯಾರು ಕೊಟ್ಟಿದ್ದಂತ ನನಗೂ ಗೊತ್ತಿಲ್ಲ, ನನಗೂ ಇದು ಗೊತ್ತಿಲ್ಲ. ನಮ್ಮ ಅಕ್ಕ, ನನ್ನ ತಮ್ಮ ನೋಡಿ.
ಬಟ್ ಇದು ಚೆನ್ನಾಗಿದೆ.
ರಾಧೆ ರಾಧೆ ರಾಧೆ.
ಸೀರಿಯಸ್ಲಿ ಇದು ಕೃಷ್ಣ ರುಕ್ಮಿಣಿನೇ.
ಇದೇ ಕೃಷ್ಣ ರುಕ್ಮಿಣಿನೇ ನೋಡಿ, ಕೃಷ್ಣ ರುಕ್ಮಿಣಿ. Thank you.
ಮತ್ತೆ ಒಂದು ಇದು ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಕೊಡಿಸಿದ್ದಾರೆ.
ನೋಡಿ, ಇದುವೇ ಅಣ್ಣ ಕೊಡಿಸಿರೋದು, ಸಿದ್ದು ಅಣ್ಣ ಅಂತ. ಇವರುವೆ ನನಗೆ ನನ್ನ ಫ್ರೆಂಡಿಂದ ಪರಿಚಯ ಆಗಿದ್ದು. ಆ ಅಣ್ಣನೂ ಕೂಡ ತುಂಬ ಇವಾಗಲೂ ಮೆಸೇಜ್ ಮಾಡ್ತಿರ್ತಾರೆ, ಕಾಲ್ ಮಾಡ್ತಿರ್ತಾರೆ, ನನ್ನ ಬಗ್ಗೆ ವಿಚಾರಿಸ್ಕೊತಿರ್ತಾರೆ. ಸ್ವಂತ ಅಣ್ಣನಿಗಿಂತ ಹೆಚ್ಚಾಗಿ ನೋಡ್ಕೊತಿರ್ತಾರೆ. ಅವರು ಕೂಡ ನನ್ನನ್ನು ತುಂಬ ಇಷ್ಟಪಡ್ತಾರೆ. ಆ ಅಣ್ಣನೂ ನನ್ನ ಮದುವೆಗೆ ಬಂದು ಕೊನೆ ತನಕ ಇದ್ದು ನಂಗೆ ಸೀರೆ ಸೀರೆ ಗಿಫ್ಟ್ ಮಾಡಿದ್ದಾರೆ. ಪಾಪ ಅವ್ರಿಗೆ ಏನು ಕೊಡಬೇಕಂತ ಗೊತ್ತಾಗಲಿಲ್ಲ, ಅದಕ್ಕೆ ಸೀರೆ ಕೊಡಿಸಿದ್ದಾರೆ. ಕೇಳ್ತಾಯಿದ್ರು ಯಾವಾಗ ಉಟ್ಕೋತೀಯ ನಿನ್ನ ಆ ಸೀರೆಯಲ್ಲಿ ನೋಡಬೇಕು ಅಂತ. ಉಟ್ಕೊಂಡು ಫೋಟೋನು ಫೋಟೋನು ಕಳಿಸಿದ್ದೀನಿ ಅಣ್ಣಂಗೆ, ತುಂಬ ಇಷ್ಟ ಆಯಿತು.
ಬಟ್ ಅದನ್ನು ವೇರ್ ಮಾಡಿದ್ದಾಳೆ ಕೂಡ, ಅದ್ರದ್ದು ಪಿಚ್ ನಾನು ಸೈಡಲ್ಲಿ ಹಾಕಿರ್ತೀನಿ.
Thanks ಅಣ್ಣ, ಸಿದ್ದು ಅಣ್ಣ.
ಮತ್ತು ಇದೊಂದು ಫೋಟೋ ಫ್ರೇಮ್
ಇದು ಯಾರು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ನನಗೆ, ಬಟ್ ಇದು ಚೆನ್ನಾಗೈತೆ ಫೋಟೋ ಫ್ರೇಮು. Thank you.
Finally ಮುಗೀತು. ಅಲ್ಲ ಖಾಲಿ, ಎಲ್ಲ ಖಾಲಿ.
ಹಾಂ,
ಬಟ್ ಈಗ ಕೃಷ್ಣ ರುಕ್ಮಿಣಿ
ಇನ್ನೊಂದು ಇನ್ನೊಂದು ನಂದು ಇದೆ, ಅದೇ ನಂದು ಫೋಟೋ ಫ್ರೇಮು ಇದಿತ್ತಲ್ಲ, ಅದು ಇನ್ನೊಂದು ದೊಡ್ಡದು ಫೋಟೋ ಫ್ರೇಮು ಪುಟ್ಟಿ ಅಕ್ಕ ಅಂತ ಕೊಟ್ಟಿರೋದು.
ಹಾಂ
ಅದು ನನ್ನ ಗಂಡನ ಮನೆಗೆ ತಕೋಗಿ
ಅಂದರೆ ಕೆಲವೊಂದೊಂದು ಅವಳಿಗೆ ಇಷ್ಟ ಆಗೋದನ್ನ ಊರಿಗೆ ತೊಗೊಂಡೋಗ್ಬಿಟ್ಟಿದ್ದಾಳೆ.
ಹಾಂ ತಗೊಂಡೋಗಿ ಮಡಗಿದ್ದೀನಿ. ಮತ್ತು ನನ್ನ ಫೋನಲ್ಲಿದೆ, ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ. ನೆಕ್ಸ್ಟು ಇಷ್ಟೇ ಗಿಫ್ಟ್ ಬಂದಿರೋದು.
ಮತ್ತು ನಾನೇನು ಕೊಡಿಸಿದ್ದೀನಿ ಅನ್ನೋದು ಕೂಡ ಹೇಳ್ತಾಳೆ.
ನಮ್ಮ ಅಕ್ಕ ಕೊಡ್ಸಿರೋ ಗಿಫ್ಟು ಇಲ್ಲಿ ನೋಡಿ, ನಮ್ಮ ಅಕ್ಕ ಕೊಡ್ಸಿರೋ ಗಿಫ್ಟು ಕಾಸು. ತುಂಬಾ ಇಷ್ಟ ಆಯಿತು. ಲಕ್ಷ್ಮಿ ಕೊಡಿಸಿದ್ದಾಳೆ. ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಡಿಸೈನ್ ಆಗಿರ್ಬೋದು, ಇಲ್ಲಿ ಒಂದು ಸ್ಟೋನ್ ಬಂದೈತೆ, ಅದಕ್ಕೆ ತಕ್ಕಂಗೆ ಕೊಡಿಸಿದ್ದಾಳೆ, ತುಂಬ ಚೆನ್ನಾಗಿದೆ.
ಒಂಚೂರು ಮುಂದೆ ಮಾಡಿ.
ಇಲ್ಲಿ ನೋಡಿ, ನಮ್ಮ ಅಕ್ಕ ಕೊಡಿಸಿರೋದು ಎರಡು ಕಾಸು, ತುಂಬ ಚೆನ್ನಾಗಿದೆ. ಅವಳ ಥರನೇ ಪ್ಯೂರ್ ಗೋಲ್ಡ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಅಷ್ಟೇ. ಇನ್ಯಾರು ಹೆಂಗೆ ಕೊಡ್ಸಿದ್ರು? ಮತ್ತು ಅವಳ ಫ್ರೆಂಡ್ ಒಬ್ಬರು ರಕ್ಷಿತಾ ಅಂತ, ಆ ಹುಡುಗಿ ಇವಳಿಗೊಂದು ರಿಂಗ್ ಕೊಡಿಸಿದ್ಲು.
ಹಾಂ, ರಿಂಗ್ ಕೊಡಿಸಿದ್ದಾಳೆ. ನಾನು ಅಂದ್ಕೊಂಡೇ ಇರಲಿಲ್ಲ ಅವಳು ಆ ಥರ ಕೊಡಿಸ್ತಾಳೆ ಅಂತ. ಯಾಕಂದರೆ ಇವಾಗ ಸಂಬಂಧಿಕರೆಲ್ಲ ನೀವೇ ನೋಡ್ತೀರ, ಯಾರು ಆ ಥರ ಗೋಲ್ಡೆಲ್ಲ ಕೊಡ್ಸೋಕೆ ಹೋಗಲ್ಲ. ಯಾಕೆ ಅವ್ರಿಗೆಲ್ಲ ಏನು ಮಾಡಬೇಕು, ನಾವು ಅವರೇ ನಮಗೆ ಮಾಡಿದ್ದಾರೆ ಅನ್ನೋರೇ ಜಾಸ್ತಿ. ಅಂಥದ್ರಲ್ಲಿ ನನಗೆ ಒಬ್ಬ ಪರಿಶುದ್ಧವಾದ ಗೆಳತಿ ಸಿಕ್ಕಿದ್ದಾಳೆ ಅಂದರೆ ಅವಳೊಬ್ಳೇ ತುಂಬ ಸಪೋರ್ಟ್ ಮಾಡ್ತಾಳೆ ಎಲ್ಲದ್ರಲ್ಲೂ. ನಾವು ಜಾಸ್ತಿ ಮೆಸೇಜ್ ಮಾಡಲ್ಲ, ಕಾಲ್ ಮಾಡಲ್ಲ, ಏನೂ ಮಾಡಲ್ಲ, ಆದರೂ ಕೂಡ ನಮ್ಮ ಬಾಂಡಿಂಗು ಚೆನ್ನಾಗಿದೆ. ಅದರಿಂದ ಅವತ್ತು ಅವಳು ಕೊಡಿಸಿದ್ಲು, ತುಂಬ ಖುಷಿ ಆಯಿತು. ತೋರಿಸ್ತೀನಿ, ಫೋನಲ್ಲಿದೆ ಅವಳದು. ಇಲ್ಲಿ ನೋಡಿ, ಇದೇ ಅವಳು ನನಗೆ ಕೊಟ್ಟಿರೋ ರಿಂಗು. ಬಟ್ ಎಷ್ಟು ಗ್ರಾಮ್ ಇದೆ, ಎಷ್ಟು ಎಷ್ಟು ಗ್ರಾಮ್ ಇದೆ, ಎಷ್ಟು ಅಮೌಂಟ್ ಇದೆ ಅಂತ ಅವಳು ನಂಗೆ ಹೇಳಿಲ್ಲ.
ಹೇಳು ತೋರಿಸ್ದೆ
ನಾನು ಕೂಡ ಗೋಲ್ಡ್ ಅಂಗಡಿಗೆ ಹೋಗಿ ಚೆಕ್ಕು ಮಾಡಿಲ್ಲ ಎಷ್ಟು ಗ್ರಾಮ್ ಇದೆ ಅಂತ. ಪ್ಯೂರೆಸ್ಟ್ ಗೋಲ್ಡು ನೋಡಿ, ರಕ್ಷಿತಾ ಅಂತ.
ನೋಡಿ, ಇವರೇ ರಕ್ಷಿತಾ. ಮತ್ತು ನೆಕ್ಸ್ಟ್ ಬಂದು ಇದೊಂದು
ಹಾಂ, ನಾನು ಬೆಳ್ಳಿ ಓಲೆ ಕೊಡಿಸಿದೆ ಅಂತ ಹೇಳಿದ್ನಲ್ಲ, ಮಯೂರು ಚ ತುಂಬಾ ಚೆನ್ನಾಗಿದೆ ನೋಡಿ.
ಇದೊಂದು ಮತ್ತು ಇದು ಅದು ನಿಮ್ಗೆ ತೋರಿಸಿದ್ವಲ್ಲ, ಈ ಹುಡುಗಿ ಕೊಡಿಸಿರೋದು.
ಇದೊಂದು ನಾ ಅದು ಇವಳು ಕೊಟ್ಟಿರೋದು ರೇಣುಕಾ ಅಂತ.
Thank you.
Next ಇದು
ಮತ್ತು ಇದೊಂದು, ಇದು ಬಂದು ಲೈಟಿಂಗ್ ಬರುತ್ತೆ, ಅದನ್ನು ಅವ್ರ ಮನೆಗೆ ತೊಗೊಂಡೋಗಿದ್ದಾಳೆ.
ಲೈಟಿಂಗ್ ಬರುತ್ತೆ. ಕನ್ನಡಿ ಥರನೂ ಯೂಸ್ ಮಾಡ್ಬೋದು, ಹಿಂಗೂ ಮಾಡ್ಬೋದು.
ಹಾಂ,
ಇದು ನಾನು ಕೊಟ್ಟಿರೋದು ರಾಜೇಶ್ವರಿ ಅಂತ. ಇವಳು ಅಷ್ಟೇ ಸ್ವಂತ ತಂಗಿ ಥರ ನನ್ನ ಚೆನ್ನಾಗಿ ಇದು ಮಾಡ್ತಾಳೆ
ಅವಳ ಸಿಸ್ಟರ್. Thank you.
Rajesh. ಇದು ತಾಲಿ ಗುಂಡು ಕೊಟ್ಟಿರೋದು ನಮ್ಮ ಅತ್ತೆ, ನಮ್ಮ ಅಪ್ಪನ ಸಣ್ಣ ಗುಂಡು, ಅದೇ ಕರಿಮಣಿ ಜೊತೆ ಪೋಣಿಸ್ಕೊತಲ್ಲ.
ಸಣ್ಣ ಗುಂಡು ಬರುತ್ತಲ್ಲ ಆ ಥರ ಹದಿನೈದು ಗುಂಡು ಬಂದಿರೋದು.
ಹ್ಞೂ, ನಾನಾದರೆ ಇನ್ನೂ ಪೋಣಿಸ್ಕೊಂಡಿಲ್ಲ ಅಷ್ಟೇ.
ಇದು ಸೋದರತ್ತೆ ಆಗಬೇಕು ಇವರು, ನಮ್ಮ ಅಪ್ಪನ ತಂಗಿ.
ಹ್ಞೂ
ಅವರು ಮದುವೆ ಮನೇಲಿ ಕೊಡೋಕ್ಕಾಗಿರಲಿಲ್ಲ, ಅದಕ್ಕೆ ಬೀಗ್ರೂಟಕ್ಕೆ ಹೋಗಿದ್ದಾಗ ಅಲ್ಲಿ ಕೊಟ್ಟಿರೋದು. ಇದು ಅವ್ರ ಮಗ,
ಹ್ಞೂ
ಇಬ್ಬರು ಸೇರಿ ಅಲ್ಲೇ ಕೊಟ್ಟರು.
ಹ್ಞೂ ತುಂಬ thanks ಅತ್ತೆ ಮತ್ತು ವಿನೋದ್.
ಹ್ಞೂ
ಇದರಲ್ಲಿ ನಾಲ್ಕು ಗುಂಡಿದೆ. ಇದು ಕೂಡ ನನ್ನ ಮದುವೆಗೆ ಗಿಫ್ಟಾಗಿ ಬಂದಿರೋದು. ಎರಡು ನಮ್ಮ ಆಂಟಿ ಅಂದರೆ ನಮ್ಮ ಅಮ್ಮನ ತಂಗಿ ಭಾಗ್ಯ ಅಂತ ಅವ್ರು ಕೊಡಿಸಿರೋದು. ಇನ್ನೆರಡು ಗುಂಡು ನನ್ನ ಬೆಸ್ಟ್ ಫ್ರೆಂಡ್ ಪೂಜಾ ಅಂತ ಅವಳು ಕೊಡಿಸಿರೋದು. ಇಬ್ಬರಿಗೂ thanks.
Finally ಇಷ್ಟೇ ನೆನಪಿರೋದು. ಸೊ ಹಾಗಾಗಿ ಯಾರ್ಯಾರ್ದು ನೆನಪಿತ್ತು ಮತ್ತು ಏನೇನು ಗಿಫ್ಟ್ ಇತ್ತು ಅದನ್ನೆಲ್ಲ ತೋರಿಸಿದ್ದೀವಿ.
ಹ್ಞೂ
ಮತ್ತು ಕೃಷ್ಣ ರುಕ್ಮಿಣಿ ಇವಾಗ ಎಷ್ಟು ಬಂದಿದೆ ಅಂತ ಕೌಂಟಿಂಗ್ ಮಾಡ್ತೀವಿ, ಬನ್ನಿ.
ಒಂದು
ನೋಡಿ, one two three four five six seven eight nine ten ಲೆವೆನ್ ಹನ್ನೊಂದು ಗಿಫ್ಟು ಬರೀ ಕೃಷ್ಣ ರುಕ್ಮಿಣಿನೇ ಇದೆ.
ಕೃಷ್ಣ ರುಕ್ಮಿಣಿ.
ಈಗ ಏನು ಮಾಡೋಣ ಇಷ್ಟು ಗಿಫ್ಟು? ಸೊ ಯಾರಿಗಾರು ಏನಾದರೂ ಐಡಿಯಾ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಆದಷ್ಟು ನೀವು ಗಿಫ್ಟ ಕೊಡೋಕ್ಕಿಂತ ಅಮೌಂಟನ್ನು ಕೊಟ್ಟರೆ ಒಳ್ಳೆ ಉಪಯೋಗ ಆಗುತ್ತೆ. ಯಾಕಂದರೆ ಅವರಲ್ಲೂ ಹ್ಞೂ
ಏನಪ್ಪ ಇವ್ರು ಈ ಥರ ಹೇಳ್ತಾ ಇದ್ದಾರಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ನಮ್ಗಾಗಿರೋ ಥರ ಪಾಪ ಬೇರೆಯವ್ರಿಗೆ ಆಗೋದು ಬೇಡ ಅನ್ನೋದಕ್ಕೋಸ್ಕರ ನೆನಪು.
ಹ್ಞೂ
ಹೌದು, ಎಲ್ಲ ಫ್ರೆಂಡ್ಸ್ಗೂ ಕೊಡೋದು.
ಇವಾಗ ನಾವು ನಿಮ್ಗೆ ಹೇಳ್ತಿದ್ದೀವಲ್ವ, ನಾವು ಕೂಡ ಈ ತಪ್ಪನ್ನ ಮಾಡಿದ್ದೀವಿ. ನಮ್ಮ ಅಪ್ಪ ಅಮ್ಮ ನಮ್ಮನ್ನೇ ಬೈತಿದ್ರು ಎಷ್ಟೋ ಸಲ, ಏನಕ್ಕೆ ಗಿಫ್ಟ್ ತಕೋ ಕೊಡ್ತೀರಾ, ಅವರು ನಮ್ಮಂಗೆ ಅಲ್ವಾ, ಅಮೌಂಟ್ ಯಾಕೆ ಅಂತ.
ಹೌದು.
ಇಲ್ಲಕ್ಕಪ್ಪ ನಿಂಗೆ ಗೊತ್ತಿಲ್ಲ ಸುಮ್ಮನಿರು. ಯಾಕಂದರೆ ಈಗ ಈಗಿನ ಕಾಲದಲ್ಲಿ ಏನು ಗೊತ್ತಾ, ದುಡ್ಡು ಕೊಡೋರ್ಗಿಂತ ಗಿಫ್ಟ್ ಕೊಡೋರೇ ದೊಡ್ಡ ವ್ಯಕ್ತಿಗಳಾಗ್ತಾರೆ. ಅದು ತಪ್ಪು ನಮ್ಮ ಪ್ರಕಾರ. ಯಾಕಂದರೆ ದುಡ್ಡು ಕೊಟ್ರೇ ಒಳ್ಳೇದು ಅಂತ ನಾವಿಬ್ರು ಹೇಳ್ತಿದ್ದೀವಿ ಅಷ್ಟೇ.
ಆಮೇಲೆ ಇನ್ನೊಂದು ಏನು ಗೊತ್ತಾ, ಗಿಫ್ಟ್ ಆದರೆ ಓ ಇದು ನಮ್ಮ ನೆನಪಾಗಿ ಇಟ್ಕೋತಾರೆ ಅಂತ ನಾವು ಅನ್ಕೋತೀವಿ.
ಹ್ಞೂ
ಬಟ್ ಕೆಲವು ಎಲ್ಲರ ಮನೇಲೂ ಒಂದೇ ಥರನೇ ಇರೋಲ್ಲ. ಎಷ್ಟು ಅಂತ ಗೋಡೆಗಳಿಗೆ ನೇತಾಕೊಳ್ಳೋಕ್ಕಾಗುತ್ತೆ ಅಲ್ವಾ? ಸೊ ಹಾಗಾಗಿ ಯಾರೂ ಕೂಡ ಈ ತಪ್ಪನ್ನ ಮಾಡೋಕೆ ಹೋಗಬೇಡಿ. ಕೆಲವ್ರಂತೂ ತೊಗೊಂಡೋಗಿ ಅಂಗಡಿಗೆಲ್ಲ ಕೊಟ್ಬಿಡ್ತಾರೆ.
ಹ್ಞೂ ಮನ್ಸಾಗಲ್ಲ, ಯಾಕಂದರೆ ಕೊಟ್ಟಾರಲ್ವಾ
ಬಟ್ ನಮಗೆ ಕೊಡೋದಕ್ಕೂ ಮನಸ್ಸಾಗದೆ ಇಟ್ಕೊಳ್ಳೋಕ್ಕೂ ಆಗದೆ ನೋಡಿ ಈ ಥರ ನಾವು ಒಂದು ಚೀಲ ಒಳಗಡೆ ಮತ್ತು ಒಂದು ಬ್ಯಾಗ್ ಒಳಗಡೆ ಹಾಕಿ ಮೇಲ್ಗಡೆ ಅಟ್ಲದ ಮೇಲೆ ಇಟ್ಟಿದ್ದೀವಿ. ನಿಮ್ಮ ಗಿಫ್ಟ್ಗಳು ಯೂಸ್ ಆಗೋ ಥರ ಇರಲಿ, ಯಾವುದೇ ಕಾರಣಕ್ಕೂ ಆ ಥರ ಒಂದು ಮೂಲೆಯಲ್ಲಿರೋ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ.
ಇನ್ನೊಬ್ಬರು.
ಫೋಟೋ ಫ್ರೇಮ್ಗಳನ್ನೂ ಅಷ್ಟೇ, ಎಲ್ಲರನ್ನೂ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಯಾರಿಗಾರು ಫೋನ್ ಮಾಡಿ ಕೇಳಿ ನೀವು ಕೊಡ್ತಾ ಇದ್ದೀರಾ ಅಂತಂದರೆ ಆ ಗಿಫ್ಟ ನೀವು ಕೊಡೋಕ್ಕೆ ಹೋಗಬೇಡಿ.
ಹ್ಞೂ ಹ್ಞೂ
ಸಾಧ್ಯ ಆದಷ್ಟು ಆ ಥರ ಕೊಡೋಕ್ಕೆ ಹೋಗಬೇಡಿ ದಯವಿಟ್ಟು.
ಹ್ಞೂ
ಅಮೌಂಟ್ ಹಾಕಿ, ಇಲ್ಲ ಅಂತಂದರೆ ಅವ್ರಿಗೆ ಯೂಸ್ ಆಗೋ ಥರ ಏನಾದರೂ ಕೊಡಿಸಿ. ಅಟ್ಲೀಸ್ಟ್ ಡ್ರೆಸ್ಸು ಇನ್ನೊಂದೋ ಕೊಡಿಸಿದ್ರು ಅದು ಯೂಸ್ ಮಾಡ್ತಾರೆ. ಬಟ್ ಇದೆಲ್ಲ ನಿಜ ನಮಗೆ ವೇಸ್ಟ್ ಅನ್ನಿಸ್ತು. ಸೊ ಈ ವಿಡಿಯೋನ ಮಾಡಿದ ಉದ್ದೇಶ ಕೂಡ ಗಿಫ್ಟ್ ಬಗ್ಗೆ ತಿಳಿಸೋಣ ಅನ್ನೋದಕ್ಕೋಸ್ಕರ ಅಷ್ಟೇ.
ನನಗೆ ಮದುವೆಗೆ ಮೊಗ್ಗಿನ ಜಡ ಮಾಡಿಕೊಟ್ಟಿದ್ದಾರೆ ಫ್ರೀಯಾಗಿ, ಅವರು ಕೂಡ ಗಿಫ್ಟಾಗಿ. ಅದು ಮತ್ತು ಒಂದು ಬೆಳ್ಳಿ ಚೈನನ್ನು ಕೊಟ್ಟಿದ್ದಾರೆ. ಅದನ್ನು ನನ್ನ ತಮ್ಮ ವೇರ್ ಮಾಡಿದ್ದಾರೆ. ನನ್ನ ತಮ್ಮ ಎಲ್ಲ ಅದಕ್ಕೆ ತೋರ್ಸೋಕ್ಕಾಗಲಿಲ್ಲ. ಅವನ ಹೆಸರು ವಿಶು ಅಂತ, ಅವನಿಗೂ ಕೂಡ ತುಂಬ thanks.
ಯಾರೆಲ್ಲ ಮದುವೆಗೆ ಬಂದಿದ್ರಿ ಅವ್ರಿಗೆಲ್ಲ thanks.
ತುಂಬ ಧನ್ಯ
ಯಾರೆಲ್ಲ ಬರೋಕ್ಕಾಗಲಿಲ್ಲ ಸೊ ಅವ್ರಿಗೂ ಕೂಡ thanks. ಯಾಕೆಂದರೆ ದೂರದಲ್ಲೇ ಇದ್ದು ವಿಶ್ ಮಾಡಿದ್ದೀರಾ, ಸೊ ಅವ್ರಿಗೂ ಕೂಡ thanks.
Support ಮಾಡಿ ನಮ್ಮ ಅಕ್ಕಂಗುವೆ. ಮತ್ತು ನಿಮ್ಮನೇಲೂ ಇದೇ ಥರ ಅಕ್ಕಿಂದ್ರು ಯಾರು ವೀಡಿಯೋ ಮಾಡಬೇಕು ಅಂತಿದ್ರೆ ಇದೇನಪ್ಪ ಇವಳಿಗೆ ಹುಚ್ಚ ಬೆಪ್ಪ ಏನು ಅನ್ಕೋತಾರೆ ನೋಡೋರು ಜನ ಏನು ಅನ್ಕೋತಾರೆ, ಈ ಥರ ಎಲ್ಲ ವೀಡಿಯೋ ಮಾಡ್ತಾಳಲ್ಲ ಅಂತ ಬೈತಾರೆ ಅಲ್ವಾ.
ನಿಜ
ಆಗ ನೀವು ಕೂಡ ಅವ್ರಿಗೆ ಬೈಬೇಡಿ, ಅವ್ರಿಗೆ ಬೇಜಾರಾಗುತ್ತೆ. ಯಾರಿಗೆ ಗೊತ್ತು, ಯಾರ ಮನೇಲಾರು ಒಬ್ಬರು ಹೀರೋಯಿನ್ ಆಗ್ಬೋದು, ಹೀರೋ ಆಗ್ಬೋದು, ಡೈರೆಕ್ಟರ್ ಆಗ್ಬೋದು ಅಲ್ವಾ. ನೀವು ಅಂಥವ್ರಿಗೆಲ್ಲ ಸಪೋರ್ಟ್ ಮಾಡಿ, ಬೈಯಕ್ಕೆ ಹೋಗಬೇಡಿ. ಅವರಲ್ಲಿರೋ ಕಲೆನ ಯಾವುದೇ ಕಾರಣಕ್ಕೂ ಹಾಳು ಮಾಡಬೇಡಿ ಆಯಿತಾ. ಇದರಿಂದ ಕೇಳ್ಕೊಳ್ಳೋದಿಷ್ಟೇ, ಅವ್ರಿಗೂ ಕೂಡ ಏನಾದ್ರು ಮಾಡ್ತಿದ್ರೆ ಅವ್ರಿಗೆ ಸಪೋರ್ಟ್ ಮಾಡಿ, ಸುಮ್ಮನೆ ಬಿಟ್ಬಿಡಿ.
ನಿಮ್ಮ ಕೈಲಿ ಆಗಲಿಲ್ವಾ ಸುಮ್ಮನೆ ಇದ್ಬಿಟ್ರು ಪರವಾಗಿಲ್ಲ.
ಹಾಂ, ಅದನ್ನ ಬದಲು ಅವಳು ಹಂಗೆ ಮಾಡ್ತಿದ್ದಾಳಂತೆ, ಹಿಂಗೆ ಮಾಡ್ತಿದ್ದಾಳಂತೆ, ಈಗ ಆಮೇಲೆ ಬೇರೆಯವ್ರಿಗೆಲ್ಲ ಹೇಳೋದಂತೆ ತೋರ್ಸ್, ಅದೆಲ್ಲ ಯಾಕೆ ಮಾಡಬೇಕು?
ಹ್ಞೂ ಆ ಥರ ಸಿಕ್ಕುದು.
ಅವಳು ನೀಟಾಗಿ ಮಾಡ್ತಾಳೆ ಅಲ್ವಾ?
ನಿಜ, ಆ ಥರ ತೋರಿಸೋದ್ರಿಂದ ಒಂದು ಒಂದು ಒಂದೊಂದು ಸಲ ಒಳ್ಳೇದೇ ಕೇಳಿ ಪಬ್ಲಿಸಿಟಿ ಆಗುತ್ತೆ.
ಹ್ಞೂ
ಬಟ್ ಅದನ್ನು ಒಳ್ಳೆ ರೀತೀಲಿ ತೋರಿಸಿ, ನೋಡಿ ನಮ್ಮ ಇವ್ರು ಹಿಂಗೆ ಮಾಡಿದ್ದಾರೆ ನೋಡಿ, ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳಬೇಕು.
ಹ್ಞೂ ಹ್ಞೂ
ಏನಪ್ಪ ಅವ್ರು ಮಾಡ್ತಾರೆ ಅಂತ, ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ, ಹಾಗಾದ್ರೆ ಎಲ್ಲರ ಮನೇಲೂ ಫೋನ್ ಐತೆ ಅಂದ್ಬಿಟ್ಟು ನೀವು ಯಾಕೆ ತೊಗೊಟ್ಟಿದ್ದೀರಾ?
ಹ್ಞೂ
ನೀವೆಲ್ಲ ಯಾಕೆ ಫೋನ್ ಯೂಸ್ ಮಾಡ್ತೀರಾ? ಎಲ್ಲರೂ ಯೂಸ್ ಮಾಡ್ತಿದ್ದಾರೆ ಅಂತ ತಾನೇ ಎಲ್ಲರೂ ಐಫೋನೇ ತೊಗೋಬೇಕು, ಒಳ್ಳೊಳ್ಳೆ ಕಾಸ್ಟ್ಲಿ ಫೋನೇ ತೊಗೋಬೇಕು, ಕ್ಯಾಮ್ರಾ ಚೆನ್ನಾಗಿ ಬರಬೇಕು ಅನ್ನೋದು ಇಷ್ಟಪಡ್ತೀರಾ?
ಹ್ಞೂ
ಸೊ ಆದಷ್ಟು ನಿಮ್ಮ ಕೈಲಾದರೆ ಸಪೋರ್ಟ್ ಮಾಡಿ, ಆಗಲಿಲ್ವಾ ಸುಮ್ಮನೆ ಬಿಟ್ಟು ಅದನ್ನು ಬಿಟ್ಟು ಮಾಡೋರಿಗೆಲ್ಲ ಹಾಗೆಲ್ಲ ಮಾಡೋಕೆ ಹೋಗಬೇಡಿ.
ಸುಮ್ಮನೆ ಬಿಟ್ಬಿಡಿ, ಮಾಡೋರ್ಗೂ ತೊಂದರೆ ಕೊಡೋಕ್ಕೆ ತೊಂದರೆ ಕೊಡೋಕೆ ಹೋಗ್ಬೇಡಿ ಅಷ್ಟೆ.
ಏನಾದರೂ ಬೇಜಾರಾಗಿದ್ದರೆ ಸಾರಿ.
ತುಂಬ ಧನ್ಯವಾದಗಳು.
Thank you.
Video ನೋಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Like ಮಾಡಿ.